I P L twenty twenty six ಅಲ್ಲಿ ಕೆಲವೊಂದು ಟೀಮ್ ನ ಬಗ್ಗೆ ಬಿಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. First update K K R team ಇಂದ ಬರ್ತಾ ಇದೆ. ಲಾಸ್ಟ್ I P L ಅಲ್ಲಿ K K R team worst ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಮತ್ತು ಈಗ ನಡೆದಿರುವಂತಹ ಮೇಜರ್ ಲೀಗ್ cricket ಈ ಟೂರ್ನಮೆಂಟ್ ಅಲ್ಲಿ K K R franchise worst ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಈ ಒಂದು ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ K K R owner happy ಆಗಿಲ್ಲಂತೆ. ಆ ಒಂದು ರೀಸನ್ ಮೇಲೆ ಈಗ ಯಾವುದೇ ಒಂದು ಟೀಮು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೇಕಂದ್ರೆ ಅಲ್ಲಿ ಪ್ಲೇಯರ್ಸ್ ಪರ್ಫಾರ್ಮೆನ್ಸ್ ಕೊಡಬೇಕು. ಆದ್ರೆ ಪ್ಲೇಯರ್ಸೇ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲಪ್ಪ ಅಂದ್ರೆ ಟೀಮು ಹೇಗೆ ಗೆಲ್ಲೋಕೆ ಸಾಧ್ಯ ಗುರು? ಆದ್ರೆ K K R owner all set K K R ನ ಮೆಂಟರು ಡಿ ಜೆ ಬ್ರಾವೋಗೆ ಗೇಟ್ ಪಾಸ್ ಕೊಡೋಕೆ ರೆಡಿ ಆಗಿದ್ದಾರೆ. So D J Bravo last I P L ಅಲ್ಲಿ ಕೆ ಕೆ ಆರ್ ಪರ ಮೆಂಟರ್ಶಿಪ್ ಮಾಡಿದ್ರು ಮತ್ತು ರೀಸೆಂಟ್ ಆಗಿ ನಡೆದಿರುವಂತಹ ಎಂ ಮೇಜರ್ ಲೀಗ್ cricket ಈ ಟೂರ್ನಮೆಂಟ್ ಸಹ ಕೆ ಕೆ ಆರ್ ಆ ಒಂದು ಟೀಮ್ ನ ಪರ ಮೆಂಟರ್ ಆಗಿ ವರ್ಕ್ ನ ಮಾಡಿದ್ರು. But K K R management ಗೆ ಡಿ ಜೆ ಬ್ರಾವೋ ಅವರ ವರ್ಕ್ ಇಷ್ಟ ಆಗಿಲ್ಲಂತೆ. ಆ ಒಂದು ರೀಸನ್ ಮೇಲೆ next I P L twenty twenty six ಅಲ್ಲಿ ಡಿ ಜೆ ಬ್ರಾವೋಗೆ as a K K R mentor ಇಂದ ತೆಗಿತಾ ಇದ್ದಾರೆ. ಇಲ್ಲಿ actually K K R management D J ಬ್ರಾವೋಗೆ ತೆಗಿತಾ ಇದ್ದಾರೆ ಗೊತ್ತಿಲ್ಲ, ಅಥವಾ ಡಿ ಜೆ ಬ್ರಾವೋನ ಕೆ ಕೆ ಆರ್ ನ ಬಿಡ್ತಾ ಇದ್ರೆ ಗೊತ್ತಿಲ್ಲ, ಆಕ್ಚುಲಿ ರೀಸನ್ ಗೊತ್ತಿಲ್ಲ. ಆದ್ರೆ all set D J Bravo next I P L twenty twenty six ಅಲ್ಲಿ ಕೆ ಕೆ ಆರ್ ಮೆಂಟರ್ಶಿಪ್ ಇಂದ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಡಿ ಜೆ ಬ್ರಾವೋ ಈಗ next I P L twenty twenty six ಪರಿಸ್ಥಿತಿ ಏನು ಅಂತ ಇದ್ರೆ ಅಂದ್ರೆ, ರೀಸೆಂಟ್ ಆಗಿ ಒಂದು ಮತ್ತೊಂದು ಬಿಗ್ಗೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಡಿ ಜೆ ಬ್ರಾವೋ ಆಲ್ ಸೆಟ್ ತಮ್ಮ ಓಲ್ಡ್ ಟೀಮು ಸಿ ಎಸ್ ಕೆ ಗೆ ಆಸ್ ಎ ಬಾಲಿಂಗ್ ಕೋಚ್ ಅಥವಾ ಮೆಂಟರ್ ಆಗಿ ಅಪಾಯಿಂಟ್ಮೆಂಟ್ ಆಗಲಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಇದು ಮಾತ್ರ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಮತ್ತು ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಅಲ್ಲಿ ಒಂದು ಗುಡ್ ನ್ಯೂಸ್. ಯಾಕೆಂದ್ರೆ ಸಿ ಎಸ್ ಕೆ ಪರ ಡಿ ಜೆ ಬ್ರಾವೋ ಸಾಕಷ್ಟು ಮ್ಯಾಚ್ ಗಳನ್ನು ಆಡಿದರೆ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆ ಮತ್ತು ಆ ಒಂದು ಸಿ ಎಸ್ ಕೆ ಕಲ್ಚರ್ ಗೊತ್ತು, ಸಿ ಎಸ್ ಕೆ ಪ್ಲೇಯರ್ಸ್ ಗೊತ್ತು. ಆ ಒಂದು ರೀಸನ್ ಮೇಲೆ if suppose D J Bravo C S K ಮತ್ತೆ ಎಂಟ್ರಿ ಕೊಟ್ರೆ ಡೆಫಿನೆಟ್ ಆಗಿ ಸಿ ಎಸ್ ಕೆ ಫ್ಯಾನ್ಸ್ ಗೆ ಒಂದು ಫೀಸ್ಟ್ ಇದ್ದಂಗೆ. ಯಾಕೆಂದ್ರೆ C S K next I P L twenty twenty six ಅಲ್ಲಿ ಅಲ್ಲಿ ಚಿನ್ನತಲ ಸುರೇಶ್ ರೈನಾ ಅವರು ಆಸ್ ಎ ಬ್ಯಾಟಿಂಗ್ ಕೋಚ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ ಮತ್ತು ಈಗ ಡಿ ಜೆ ಬ್ರಾವೋ ಎಂಟ್ರಿ ಕೊಟ್ರೆ ಡೆಫಿನೆಟ್ ಆಗಿ ಒಂದು ಬಿಗ್ ಬೂಸ್ಟ್ ಇದ್ದಂಗೆ ಸಿ ಎಸ್ ಕೆ ಫ್ಯಾನ್ಸ್ ಗೆ. K K R next I P L ಗೆ ಜಸ್ಟ್ ಒಂದು ಹೊಸ ಟೀಮ್ ನ ಅಷ್ಟೇ ಬಿಲ್ಡ್ ಮಾಡ್ತಾ ಇಲ್ಲ, ಒಂದು ಹೊಸ ಕೋಚಿಂಗ್ ಸ್ಟಾಫ್ ನ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. Next I P L twenty twenty six ಗೆ ಕೆ ಕೆ ಆರ್ ನ ಆಸ್ ಎ ಮೆಂಟರ್ ಆಗಿ ಒಂದು ಫೇಮಸ್ ಪರ್ಸನ್ ನ ಅಪಾಯಿಂಟ್ಮೆಂಟ್ ಮಾಡಲಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಬಟ್ ಅದು ಯಾರು ಫೇಮಸ್ ಪರ್ಸನ್ ನನಗಂತೂ ಐಡಿಯಾ ಇಲ್ಲ. ಬಟ್ ನಿಮಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next update R C B trade ಬಗ್ಗೆ ಅಪ್ಡೇಟ್. ಅದಕ್ಕೆ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಲ್ಲ, ಬೇಗ ಒಂದು ಲೈಕ್ ಮಾಡಿ ಗುರು. ಏನಪ್ಪಾ ಅಂದ್ರೆ actually I P L twenty twenty six trade window already open ಆಗಿದೆ. ಸಾಕಷ್ಟು I P L ಟೀಮ್ದವರು ಆ ಟ್ರೇಡ್, ಆ ಒಂದು ಡೀಲ್ ಬಗ್ಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಆಕ್ಚುಲಿ ಈ ಒಂದು ಮಾತುಕತೆ ಅವರಿಗೆ ಇಷ್ಟ ಆದ್ರೆ ಆ ಒಂದು ಟ್ರೇಡ್ ಡೀಲು ಓಕೆ ಆಗುತ್ತೆ, ಇಲ್ಲಾಂದ್ರೆ ರಿಜೆಕ್ಟ್ ಆಗುತ್ತೆ. ಸದ್ಯ ಇರುವಂತಹ ಆರ್ ಸಿ ಬಿ ಟ್ರೇಡ್ ಬಗ್ಗೆ ಅಪ್ಡೇಟ್ ಏನಪ್ಪ ಅಂದ್ರೆ R C B team all set Mumbai ಇಂಡಿಯನ್ಸ್ಗೆ approach ಮಾಡಿದರೆ. ಯಾರಿಗೆಪ್ಪ ಅಂದ್ರೆ ನನ್ನ ಯಂಗ್ ಟ್ಯಾಲೆಂಟ್, ಸೂಪರ್ ಸ್ಟಾರ್, ನನ್ನ ಪ್ರಕಾರ ಒಂದು ಬೆಸ್ಟ್ ಪ್ಲೇಯರು, ಸದ್ಯ ನಾನು ನೋಡಿದಿರುವಂತಹ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ತಿಲಕ್ ವರ್ಮಾ. ತಿಲಕ್ ವರ್ಮಾಗೆ R C B management approach ಮಾಡಿದ್ರಂತೆ. ಆದ್ರೆ ನನ್ನ ವ್ಯೂನ ಪ್ರಕಾರ ಈ ಒಂದು ಟ್ರೇಡ್ ಡೀಲ್ ಆಗುವಂತಹ ಚಾನ್ಸಸ್ ವೆರಿ ವೆರಿ ಲೋ. ಯಾಕೆಂದ್ರೆ ತಿಲಕ್ ವರ್ಮಾಗೆ ಅಷ್ಟು ಈಸಿಯಾಗಿ ಮುಂಬೈ ಇಂಡಿಯನ್ಸ್ ಬಿಡೋಕೆ ಸಾಧ್ಯವಿಲ್ಲ. ಸೊ ಮೆಗಾ ಆಕ್ಷನ್ ಅವರಿಗೆ ರಿಟರ್ನ್ ಮಾಡಿದ್ರು. ಬಟ್ ನನ್ನ ವ್ಯೂನ ಪ್ರಕಾರ ಈ ಒಂದು ಟ್ರೇಡ್ ಡೀಲು ಆಲ್ಮೋಸ್ಟ್ ಆಗಲ್ಲ ಅಂತ ಕಾಣ್ತಿದೆ. If suppose if suppose R C B management ಅಂದ್ರು ಈ ಒಂದು ಟ್ರೇಡ್ ಡೀಲ್ ಪುಲ್ ಮಾಡಿ ಅವ್ರನ್ನ ಪಿಕ್ ಮಾಡಿದ್ರೆ one of the biggest trade deal ಆಗೋದು ಕನ್ಫರ್ಮ್ ಗುರು. If suppose Tilak Varma R C ಬಿಗೆ ಬಂದ್ರೆ ವಾವ್, ಎಂತ ಪ್ಲೇಯರ್ ಆರ್ ಸಿ ಬಿಗೆ ಬಂದಂಗ ಆಗುತ್ತೆ ಗೊತ್ತಾ? ಆ ಒಂದು ನಂಬರ್ ತ್ರೀ ಪ್ಲೇಸ್ ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಮಾಡುವಂತ ಪ್ಲೇಯರ್ ತಿಲಕ್ ವರ್ಮಾ. ಜಸ್ಟ್ ನಂಬರ್ ತ್ರೀ ಅಷ್ಟೇ ಅಲ್ಲ, ನಂಬರ್ ಫೋರ್, ನಂಬರ್ ಫೈವ್ ಒಂದು ಸ್ಲಾಟ್ ಅಲ್ಲಿ ಆಡುವಂತಹ ಪ್ಲೇಯರ್ ಮತ್ತು ಲೆಫ್ಟ್ ಹ್ಯಾಂಡೆಡ್, ಅದೇ ರೀತಿಯಾಗಿ ಒಂದು ಎರಡರಿಂದ ಮೂರು ಬಾಲಿಂಗ್ ಹಾಕುವಂತ ಕೆಪಾಸಿಟಿ ಇರುವಂತಹ ಪ್ಲೇಯರ್. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಒಂದೇ ಒಂದು ರಿಕ್ವೆಸ್ಟ್, ಈ ಒಂದು ಟ್ರೇಡ್ ಡೀಲ್ ಹೇಗಾದ್ರೂ ಮಾಡಿ ಕನ್ಫರ್ಮ್ ಮಾಡಿ. If suppose Tilak Varma R C B entry ಕೊಟ್ರೆ ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. But highly impossible. But R C B management ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧ್ಯ. ಸೊ ಏನೋ ಒಂದು ಮ್ಯಾಜಿಕ್ ಮಾಡಿ ತಿಲಕ್ ವರ್ಮ ಆರ್ ಸಿ ಬಿಗೆ ಬರೋಂಗ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. But R C B fans ನೀವೇನಂತೀರ? ತಿಲಕ್ ವರ್ಮ ಆರ್ ಸಿ ಬಿಗೆ ಬರಬೇಕಾ ಅಥವಾ ಬೇಡ? ತಪ್ಪದೆ ಪ್ರತಿಯೊಬ್ಬ R C B fans comment ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಇದು ಮಾತ್ರ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಅಲ್ಲ, ಇದು ಜಸ್ಟ್ ಟ್ರೇಡ್ ಬಗ್ಗೆ ಮಾತುಕತೆ ಅಷ್ಟೇ. ಈ ಒಂದು ಟ್ರೇಡ್ ಡೀಲು ಕನ್ಫರ್ಮ್ ಆಗ್ಬೋದು ಅಥವಾ ರಿಜೆಕ್ಟ್ ಆಗ್ಬೋದು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ರಿಜೆಕ್ಟ್ ಆಗುವಂತ ಚಾನ್ಸಸ್ ವೆರಿ ಹೈ. ಬಟ್ ನೋಡುವ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಹೇಳಿ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ. ಇದು ಗುರು ಅಪ್ಡೇಟ್. ಈ ಒಂದು ಅಪ್ಡೇಟ್ ನಲ್ಲಿ ಏನೇ ಡೌಟ್ ಇದ್ರು ಕಮೆಂಟ್ ಮಾಡಿ, ಆ ಒಂದು ಕಮೆಂಟ್ಗೆ ಬರೋಬ್ಬರಿ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.